Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಟಿನಡ್ಕ.
ಬಹುಶಃ ಸಿದ್ದರಾಮಯ್ಯನವರು ಅಧಿಕಾರದಿಂದ ನಿರ್ಗಮಿಸಿದ ಮೇಲೆ ಚರಿತ್ರೆಯ ಪುಟಗಳಲ್ಲಿ ಒಂದು ಕಪ್ಪು ವಾಕ್ಯವಾಗಿ ಒಂದು ಉಳಿಯೋದು ಯಾವುದು ಅಂದರೆ, ಅಕ್ರಮವನ್ನು ಸಕ್ರಮ ಮಾಡಲು ಹೋಗಿ ತಮ್ಮ ಆಡಳಿತ ಅವಧಿಯಲ್ಲಿ ತೆಗೆದುಕೊಂಡ ಅತ್ಯಂತ ಒಂದು ದುಷ್ಟ ಕೆಟ್ಟ ಆಡಳಿತಾತ್ಮಕ ನಿರ್ಧಾರ.
ಬೆಂಗಳೂರಿನ ಕೋಗಿಲು ಲೇಔಟ್ನ ನಿರಾಶ್ರಿತರಿಗೆ ಸರ್ಕಾರ ಪರ್ಯಾಯ ವ್ಯವಸ್ಥೆ ಮಾಡಿರುವುದು ಸಿದ್ದರಾಮಯ್ಯನವರಿಗೆ ಕಪ್ಪು ಚುಕ್ಕೆ ಅಂತೆ. ಬೀದಿಗೆ ಬಿದ್ದಿರುವ ಬಡವರಿಗೆ ಪರ್ಯಾಯ ಪುನರ್ವಸತಿ ಕಲ್ಪಿಸುವುದು ಸಿದ್ದರಾಮಯ್ಯನವರ ಕೆಟ್ಟ ನಿರ್ಧಾರ ಅಂತೆ, ದುಷ್ಟ ನಿರ್ಧಾರ ಅಂತೆ. ಇದನ್ನ ಹೇಳಿದವರು ಸೋ ಕಾಲ್ಡ್ ಪ್ರಖಂಡ ಪಂಡಿತ ಪತ್ರಕರ್ತ ಪಬ್ಲಿಕ್ ಟಿವಿಯ ರಂಗನಾಥ್. ಅವ್ರು ಎಂತಹ ಸ್ಯಾಡಿಸ್ಟ್ ಅನ್ನೋದು ಅವರ ಈ ಮಾತುಗಳಲ್ಲೇ ನಮಗೆ ಗೊತ್ತಾಗ್ಬಿಡತ್ತೆ. ಬಡವರಿಗೆ ಒಂದು ಸೂರು ಒದಗಿಸೋದು ಕಪ್ಪು ಚುಕ್ಕೆ ಅಲ್ಲ ಮಿಸ್ಟರ್ ರಂಗನಾಥ್, ಅದನ್ನ ಟೀಕಿಸೋದು ನಿಮ್ಮ ಪತ್ರಿಕೋದ್ಯಮಕ್ಕೆ ಕಪ್ಪು ಚುಕ್ಕೆ. ಹಾಗೆ ನಿರ್ಗತಿಕರಿಗೆ ಸರ್ಕಾರ ಪುನರ್ವಸತಿ ಕಲ್ಪಿಸೋದು ದುಷ್ಟ ನಿರ್ಧಾರ ಅಲ್ಲ, ಅದನ್ನ ಟೀಕಿಸೋದು ನಿಮ್ಮ ದುಷ್ಟತನ. ಅಲ್ಲಿ ಬೀದಿ ಪಾಲಾಗಿ ಪರದಾಡ್ತಾ ಇರುವ ನಿರ್ಗತಿಕರ ವಿರುದ್ಧವಾಗಿ ನಿಂತಿರುವ ನೀವು ನಿಜಕ್ಕೂ Kannada ಮಾಧ್ಯಮ ಲೋಕಕ್ಕೆ ಕಪ್ಪು ಚುಕ್ಕೇರಿ. ಬದುಕು ಕಳೆದುಕೊಂಡು ಪರದಾಡ್ತಾ ಇರುವ ಬಡವರನ್ನ ಮಾತಿನಲ್ಲೇ ಚುಚ್ತಾ ಇರುವ ನೀವು ನಿಜಕ್ಕೂ ದುಷ್ಟ ಪತ್ರಕರ್ತ. ರಂಗನಾಥ್ ಮಾತ್ರ ಅಲ್ಲ, Kannada ದ ಕೆಲ ಹಿರಿಯ ಸುದ್ದಿ ನಿರೂಪಕರು ಎಂತಹ ಸ್ಯಾಡಿಸ್ಟ್ಗಳು ಅನ್ನೋದನ್ನ ಕೋಗಿಲು ಲೇಔಟ್ ಪ್ರಕರಣದಲ್ಲಿ ಬಠಾಬಯಲಾಗಿದೆ. ಆ ರಂಗನಾಥ್, ಇನ್ನೊಬ್ಬ ಅಜಿತ್ ಹನುಮಕ್ಕನವರ್ ಮತ್ತು ಕೆಲವರಿದ್ದಾರೆ ನೋಡಿ. ಅವರು ಮೊನ್ನೆಯಿಂದ ಕೋಗಿಲು ಲೇಔಟ್ನ ನಿರ್ಗತಿಕರಿಗೆ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ. ನಿನ್ನೆಯಿಂದ ಸರ್ಕಾರ ಪುನರ್ವಸತಿ ಕಲ್ಪಿಸಲು ತೀರ್ಮಾನ ತೆಗೆದುಕೊಂಡಿರುವುದನ್ನ ವಿರೋಧಿಸ್ತಾ ಇದ್ದಾರೆ. ಬೀದಿಗೆ ಬಿದ್ದಿರುವ ಬಡವರಿಗೆ ಸೇವೆ ನೀಡುವ ಒಂದು ಮಾನವೀಯ ಕಾರ್ಯವನ್ನ ಕಪ್ಪು ಚುಕ್ಕೆ ಅನ್ನೋರು, ದುಷ್ಟ ತೀರ್ಮಾನ ಅನ್ನೋರು ಯಾವ ಸೀಮೆಯ ಪತ್ರಕರ್ತರೇ? ಇವರದ್ದು ಎಂತಹ ಪತ್ರಿಕೋದ್ಯಮ ರೀ? ಶವಕ್ಕೆ ಚಾಕುವಿನಿಂದ ಚುಚ್ಚುವ ಮನಸ್ಥಿತಿ ಇವರಷ್ಟು ಸ್ಯಾಡಿಸ್ಟ್ಗಳು ಬೇರೆ ಯಾರೂ ಇರ್ಲಿಕ್ಕಿಲ್ಲ. ಪತ್ರಿಕೋದ್ಯಮ ಅಂದ್ರೆ ಅದು ದುರ್ಬಲರು, ಶೋಷಿತರು, ನಿರ್ಗತಿಕರು, ಬಡವರ ಪರವಾಗಿರಬೇಕು. ಪತ್ರಕರ್ತರು ಬಡವರ ಪಕ್ಷಪಾತಿಯಾಗಿರ್ಬೇಕು. ಪತ್ರಕರ್ತರು ಬೀದಿಗೆ ಬಿದ್ದವರ ಪರವಾಗಿ ನಿಲ್ಲಬೇಕೇ ಹೊರತು ಬಡವರನ್ನ ಬೀದಿಗೆ ತಳ್ಳುವ ಪಾಪದ ಕೆಲಸ ಮಾಡಬಾರದು. ನೀತಿ ನಿಯಮ ಕಾನೂನು ಕಟ್ಟಳೆಗಳ ಆಚೆಗೆ ಅವರಲ್ಲಿ ಒಂದು ಮಾನವೀಯ ಪ್ರಜ್ಞೆ ಇರಬೇಕು, ಅಂತಃಕರಣ ಇರಬೇಕು. ಬೀದಿ ಪಾಲಾದವರು ಯಾರೇ ಇರಲಿ ಅಲ್ಲಿ ನೀತಿ ನಿಯಮಗಳಿಗಿಂತ ಮಾನವೀಯತೆ ಮುಖ್ಯವಾಗಬೇಕು. ಬೀದಿಗೆ ಬಿದ್ದವರನ್ನ ಮೇಲೆತ್ತಿ ಒಂದು ಸೂರಿನಡಿ ಕೂರಿಸೋದು ಪತ್ರಿಕೋದ್ಯಮದ ಮೊದಲ ಆದ್ಯತೆಯಾಗಬೇಕು. ಆದರೆ Kannada ದ ಕೆಲ ಪತ್ರಕರ್ತರು ಮತ್ತು ಮಾಧ್ಯಮಗಳು ಬೆಂಗಳೂರಿನಲ್ಲಿ ಬೀದಿಗೆ ಬಿದ್ದವರನ್ನ ಮೇಲೆತ್ತುವುದನ್ನ ಬಿಟ್ಟು ಅವರನ್ನ ಸಮಾಧಿ ಮಾಡಲು ನಿಂತಿದ್ದಾರೆ. ಸರ್ಕಾರ ನಿರಾಶ್ರಿತರಿಗೆ ಪರ್ಯಾಯ ಪುನರ್ವಸತಿ ಕಲ್ಪಿಸುವ ತೀರ್ಮಾನ ಮಾಡಿದ್ದಕ್ಕೆ ಇವರೆಲ್ಲ ಉರಿದು ಬಿದ್ದಿದ್ದಾರೆ. ಸರ್ಕಾರದ ಮಾನವೀಯ ಕೆಲಸವನ್ನ ಇವರು ಪಾಪದ ಕೆಲಸ ಎಂಬಂತೆ ಬಿಂಬಿಸ್ತಾ ಇದ್ದಾರೆ. ಇಂತಹ ನಾಚಿಗೆಟ್ಟ ಕೆಲಸ ಮಾಡೋಕೆ ಇವರು ಪತ್ರಕರ್ತರಾಗಿರೋದಾ? ಇಂತಹ ಮಾನಗೆಟ್ಟ ಕೆಲಸ ಮಾಡೋದಕ್ಕ ಇವರು ಮಾಧ್ಯಮ ಸಂಸ್ಥೆ ನಡೆಸ್ತಾ ಇರೋದು? ಯಾಕ್ರಿ ರಂಗನಾಥ್, ಅಲ್ಲಿ ಬೀದಿಗೆ ಬಿದ್ದವರು ಅಲ್ಪಸಂಖ್ಯಾತರು ಅನ್ನೋ ಕಾರಣಕ್ಕೆ ನೀವು ಸರ್ಕಾರದ ಪರ್ಯಾಯ ವ್ಯವಸ್ಥೆಯನ್ನ ಟೀಕಿಸ್ತಾ ಇರೋದಾ? ಒಂದ್ ವೇಳೆ ಅಗ್ರಹಾರದ ಜನರು ಹೀಗೆ ಬೀದಿ ಪಾಲಾಗ್ತಾ ಇದ್ರೆ ಆಗ್ಲೂ ನೀವು ಕಾನೂನು ನೀತಿ ನಿಯಮವನ್ನೇ ಮಾತಾಡ್ತಾ ಇದ್ದೀರಾ? ನಾಚಿಕೆಯಾಗ್ಬೇಕ್ರಿ ನಿಮ್ಮ ಪತ್ರಿಕೋದ್ಯಮಕ್ಕೆ. ಏನ್ರಿ ಅಜಿತ್ ಹನುಮಕ್ಕನವರು, ಆ ಬಡವರು ಪಡ್ತಿರುವ ಪಾಡು ನಿಮ್ಗೆ ಕಾಣ್ತಿಲ್ವೇನ್ರಿ? ನೀವಂತೂ ಬಡವರನ್ನ ಬೀದಿ ಪಾಲು ಮಾಡಿದ ವ್ಯವಸ್ಥೆಯನ್ನ ಪ್ರಶ್ನೆ ಮಾಡಿಲ್ಲ. ನಮ್ಮ ರಾಜ್ಯದಲ್ಲಿ ಜನಪರವಾದ ಪತ್ರಿಕೋದ್ಯಮ ಸತ್ತು ಹೋಗಿರುವ ಕಾರಣಕ್ಕೆ ಪಕ್ಕದ ರಾಜ್ಯದ ಮುಖ್ಯಮಂತ್ರಿ ನಮ್ಮ ರಾಜ್ಯವನ್ನ ಎಚ್ಚರ ಮಾಡಬೇಕಾಯಿತು. ನಮ್ಮಲ್ಲಿ ಇಷ್ಟೊಂದು ಮಾಧ್ಯಮಗಳಿರುವಾಗ, ರಾಜಕೀಯ ಪಕ್ಷಗಳು, ಸಂಘ ಸಂಸ್ಥೆಗಳಿರುವಾಗ ಅವ್ರ್ಯಾರಿಗೂ ನಮ್ಮ ಬೆಂಗಳೂರಿನಲ್ಲಿ ವ್ಯವಸ್ಥೆ ನಡೆಸಿದ ಒಂದು ದುಷ್ಕೃತ್ಯ ಕಣ್ಣಿಗೆ ಕಾಣಲೇ ಇಲ್ಲ. ಕೊನೆಗೆ ಕೇರಳದ ಮುಖ್ಯಮಂತ್ರಿ ಟ್ವೀಟ್ ಮಾಡಿದ ಬಳಿಕ ಎಚ್ಚರ ಆದರು. ಆದರೆ ಗೋಧಿ ಮೀಡಿಯಾಗಳು ಆ ನಂತರದಲ್ಲೂ ವ್ಯವಸ್ಥೆಯ ದುಷ್ಕೃತ್ಯದ ಜೊತೆ ನಿಂತಿದೆಯೇ ಹೊರತು ಅವರಿಗೆ ಬೀದಿ ಪಾಲಾಗಿರುವ ನಿರ್ಗತಿಕರು ಕಣ್ಣಿಗೆ ಕಾಣ್ತಾ ಇಲ್ಲ.
ಅಲ್ಲೆಲ್ಲೋ ಮುಸ್ಲಿಮರ ಓಟಿಗೆ ಜೊಲ್ಲನ್ನು ಸೋರಿಸ್ಕೊಂಡು ನಿಂತಿರುವಂಥ ವೇಣುಗೋಪಾಲ್ ಹೇಳಿದ್ರೆ, ಇಲ್ಲಿ ನೀವು ಅದನ್ನ ತೀರ್ಥಪ್ರಸಾದದಂತೆ ಸ್ವೀಕಾರ ಮಾಡಿದ್ರೆ ನಿಮ್ಮಿಬ್ಬರಿಗೂ ಮರ್ಯಾದೆ ಅನ್ನೋದಿದೆಯಾ?
ಮನೆ ಕಳೆದುಕೊಂಡ ಬಡವರಿಗೆ ಪುನರ್ವಸತಿ ನೀಡಲು Congress ವರಿಷ್ಠ ನಾಯಕ ಕೆಸಿ ವೇಣುಗೋಪಾಲ್ ಸೂಚನೆ ನೀಡಿದ್ದನ್ನು ಈ ಗೋಧಿ ಮೀಡಿಯಾಗಳು ಟೀಕಿಸ್ತಾ ಇದೆ ನೋಡಿ. ರಾಜ್ಯ ಸರ್ಕಾರಕ್ಕೆ ನಿರ್ದೇಶನ ನೀಡಲು ಕೆಸಿ ವೇಣುಗೋಪಾಲ್ ಯಾರು ಅಂತೆಲ್ಲ ಇವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅರೆ, ಕೆಸಿ ವೇಣುಗೋಪಾಲ್ ಯಾರು ಅಂತ ಗೊತ್ತಿಲ್ಲದ ಮೇಲೆ ನೀವ್ ಯಾಕ್ರಿ ಮಾಧ್ಯಮದಲ್ಲಿದ್ದೀರಾ? ಕೆಸಿ ವೇಣುಗೋಪಾಲ್ Congress ವರಿಷ್ಠ ನಾಯಕರಿ. ಕರ್ನಾಟಕದಲ್ಲಿ ಅವರ ಪಕ್ಷದ ಸರ್ಕಾರ ಇದೆ ರೀ. ಅವರ ಸರ್ಕಾರದ ಕಡೆಯಿಂದ ಅಚಾತುರ್ಯ ಆಗಿರುವಾಗ, ಬಡವರು ಬೀದಿ ಪಾಲಾಗಿರುವಾಗ ಅದನ್ನ ಸರಿಪಡಿಸೋಕೆ ಹೇಳಿದ್ದಾರೆ, ಬಡವರಿಗೆ ನ್ಯಾಯ ಕೊಡೋಕೆ ಹೇಳಿದ್ದಾರೆ. ಮಾನವೀಯತೆಯ ದೃಷ್ಟಿಯಿಂದ ಬಡವರಿಗೆ ಸೂರು ಕಲ್ಪಿಸಲು ಅವರು ಸೂಚನೆ ಕೊಟ್ಟಿದ್ದಾರೆ. ಅದರಲ್ಲಿ ತಪ್ಪೇನಿದೆ ರೀ? ಕಷ್ಟದಲ್ಲಿರುವ ಜನರಿಗೆ ಸಹಾಯ ಮಾಡಿ ಅಂತ ಹೇಳೋದು ಅಪರಾಧ ಏನ್ರಿ? ಬಡವರ ಬದುಕಿಗೆ ಸಹಾಯ ಮಾಡಿ ಅನ್ನೋದು ತಪ್ಪೇನ್ರಿ? ಕೆಸಿ ವೇಣುಗೋಪಾಲ್ ಯಾರು ಅಂತ ಪ್ರಶ್ನೆ ಮಾಡ್ತಿರಲ್ಲ, ಇದೇ ಪ್ರಶ್ನೆಯನ್ನ BJP ಮತ್ತು RSS ನಾಯಕರಿಗೆ ಕೇಳೋ ತಾಕತ್ತು ದಮ್ಮು ನಿಮ್ಮಲ್ಲಿದೆಯಾ? ಮೋದಿ ಸರ್ಕಾರಕ್ಕೆ ಸೂಚನೆ ಕೊಡಲು, ನಿರ್ದೇಶನ ಮಾಡಲು ಮೋಹನ್ ಭಾಗವತ್ ಯಾರು ಅಂತ ಒಮ್ಮೆ ನೀವು ಯಾರಾದ್ರೂ ಒಮ್ಮೆ ಪ್ರಶ್ನೆ ಮಾಡಿದ್ದೀರಾ? RSS ಕಾರ್ಯಸೂಚಿಗಳಿಗೆ ತಕ್ಕಂತೆ BJP ಸರ್ಕಾರಗಳು ನಡೆದುಕೊಳ್ತಾ ಇರೋದನ್ನ ನೀವು ಯಾವತ್ತಾದ್ರೂ ಪ್ರಶ್ನೆ ಮಾಡಿದ್ದಾರ್ರಿ? ಸಂಘ ಪರಿವಾರವನ್ನ ಖುಷಿಪಡಿಸಲು BJP ನಾಯಕರು ಬೇಕಾಬಿಟ್ಟಿ ಕೋಮು ಹೇಳಿಕೆ ಕೊಡ್ತಾರಲ್ಲ, ಅದನ್ನ ಯಾವತ್ತಾದ್ರೂ ನೀವು ಪ್ರಶ್ನೆ ಮಾಡಿದ್ದೀರಾ? ತಮ್ಮ ವೋಟ್ ಬ್ಯಾಂಕ್ ಅನ್ನ ಖುಷಿಪಡಿಸಲು BJP ಸರ್ಕಾರಗಳು ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ಮಾಡ್ತಾ ಇದೆಯಲ್ಲ, ಅದನ್ನ ಯಾವತ್ತಾದ್ರೂ ಇವರು ಪ್ರಶ್ನೆ ಮಾಡಿದಾರಾ? ಅದ್ಯಾವುದನ್ನು ಇವರು ಪ್ರಶ್ನೆ ಮಾಡಲ್ಲ. ಅದನ್ನ ಪ್ರಶ್ನೆ ಮಾಡೋದು ಬಿಟ್ಟು ಮಾನವೀಯತೆ ತೋರಿಸಿ ಎಂದಿರುವ ಕೆಸಿ ವೇಣುಗೋಪಾಲ್ ಅವರ ಮೇಲೆ ಮುಗಿಬಿದ್ದಿದ್ದಾರೆ. ಹಾಗೆ ಟ್ವೀಟ್ ಮಾಡಿರುವ ಕೇರಳ ಸಿಎಂ ಮೇಲೂ ಮುಗಿಬಿದ್ದಿದ್ದಾರೆ.
ಇವರಿಗೆ ನಾಚಿಕೆಯಾಗಬೇಕು. ಇವರು ಸರಿ ಇದ್ದಿದ್ರೆ ಕೇರಳ ಸಿಎಂ ಮಧ್ಯಪ್ರವೇಶ ಮಾಡಬೇಕಾದ ಪ್ರಸಂಗವೇ ಬರ್ತಿಲ್ಲ ರೀ. ಬೆಂಗಳೂರಿನ ಕೋಗಿಲು ಲೇಔಟ್ನಲ್ಲಿ ಬಡವರು ಬೀದಿ ಪಾಲಾಗಿ ಒಂದು ವಾರ ಬೀದಿಯಲ್ಲಿ ನರಳಾಡ್ತಾ ಇರುವಾಗ Kannada ದ ಬಹುತೇಕ ಮಾಧ್ಯಮಗಳು ಅವರ ಕಡೆ ತಿರುಗಿ ನೋಡಿರಲಿಲ್ಲ. ಅದಕ್ಕೆ ಕಾರಣ ಬೇರೆ ಏನೂ ಅಲ್ಲ, ಅಲ್ಲಿ ಬೀದಿ ಪಾಲಾದವರಲ್ಲಿ ಹೆಚ್ಚಿನವರು ಒಂದು ಧರ್ಮಕ್ಕೆ ಸೇರಿದವರು. ಈಗ ನಿರಾಶ್ರಿತರಿಗೆ ಪುನರ್ವಸತಿ ಕಲ್ಪಿಸುವ ತೀರ್ಮಾನವನ್ನ ವಿರೋಧಿಸಲು ಅದೇ ಕಾರಣ. ಅಲ್ಲಿನ ಬಡ ಅಲ್ಪಸಂಖ್ಯಾತರು ಬೀದಿಯಲ್ಲೇ ನರಳ್ತಾ ಇರಲಿ ಅಂತ ಇವರ ಮನಸ್ಥಿತಿ. ಅದೇ ಕಾರಣಕ್ಕೆ ಅವರು ಸರ್ಕಾರದ ಪುನರ್ವಸತಿ ಏನೋ ಕಲ್ಪಿಸಲು ಮುಂದಾಗಿದೆಯೋ ಅದನ್ನ ವಿರೋಧಿಸ್ತಾ ಇರೋದು. ಬಡವರಿಗೆ ಸೂರು ಒದಗಿಸುವ ಪುಣ್ಯದ ಕೆಲಸವನ್ನ ಪಾಪದ ಕೆಲಸ ಅಂತ ಹೇಳೋದು. ಸರ್ಕಾರದ ಕರ್ತವ್ಯವನ್ನ ಅವರು ಕಪ್ಪು ಚುಕ್ಕೆ ಅಂತ ಇರೋದು. ಈ ಮಾನವೀಯತೆಯ ಕಾರ್ಯವನ್ನ ದುಷ್ಟ ತೀರ್ಮಾನ ಅಂತ ಇರೋದು. ದುಷ್ಟ ಮನಸ್ಥಿತಿಗಳಿಗೆ ಮಾತ್ರ ಇದು ದುಷ್ಟ ಕಾರ್ಯವಾಗಿ ಕಂಡಿರಬಹುದು. Kannada ದ ಮಾಧ್ಯಮಗಳು ಮಾಧ್ಯಮ ಧರ್ಮವನ್ನ ಪಾಲಿಸೋದಾಗಿದ್ರೆ ಅವರು ಮನೆ ಕಳೆದುಕೊಂಡು ನಿರ್ಗತಿಕರಾದ ಫಕೀರ್ ಲೇಔಟ್ ಜನರ ಜೊತೆ ನಿಲ್ಬೇಕಾಗಿತ್ತು. ಬಡವರಿಗೆ ಪುನರ್ವಸತಿ ಕಲ್ಪಿಸಲು ಹೋರಾಟ ಮಾಡಬೇಕಾಗಿತ್ತು. ಸರ್ಕಾರದ ಮೇಲೆ ಒತ್ತಡ ಹೇರಬೇಕಾಗಿತ್ತು. ಆದರೆ ಮಾಧ್ಯಮ ಧರ್ಮವನ್ನ ಮರೆತ Kannada ದ ಬಹುತೇಕ ಮಾಧ್ಯಮಗಳು ಈಗಲೂ ನೆರೇಟಿವ್ ಕಟ್ಟುವುದರಲ್ಲೇ ಬ್ಯುಸಿಯಾಗಿದೆ. ಇಂತಹ ಮಾಧ್ಯಮಗಳು ನಿಜಕ್ಕೂ ಕರ್ನಾಟಕಕ್ಕೆ ಕಪ್ಪು ಚುಕ್ಕೇರಿ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.